ಹಿಂಗಲ್ಲ.
ಹೆಂಗ್ರಿಪ್ಪ?
ನಿಮ್ಮ ಪುಣೆ ಅಂತ ಸೊಲಾಪುರ ನಿಮ್ಗೆ ದೂರ ಇಲ್ಲ, ಒಟ್ಟ 50-60 ಕಿಲೋಮೀಟರ್ ಸೊಲಾಪುರ ಐತಿ.
ಹಾ.
ಸೊಲಾಪುರದಾಗ ಒಬ್ಬ ಪರಾಡ್ಕರ್ ಡಾಕ್ಟರ್ ಅಂತ ಹೇಳ.
ಅದಾನ ಅದಾನ.
ಪರಾಡ್ಕರ್ ಡಾಕ್ಟರ್.
ಅದಾನ್ರಿಪ್ಪ.
ಆ ಹ್ಯಾಂಗ ಅಂದ್ರ ಅಸಲಿ ಕುಡುಕ್ರಿ.
ಹಾ ಹಾ.
ಅಸಲಿ ಕುಡುಕ.
ಹೌ.
ಅವನ ಜಡ್ ನಿವಾರಣೆ ಹ್ಯಾಂಗ ಮಾಡ್ತಾರ ಗೊತ್ತೇನು?
ಹೆಂಗ್ರಿಪ್ಪ?
ಹಿಂಗ್ ಮೊದಲು ಬಂದು ಎರಡು ಗೋಳಿ ಕೊಟ್ಟು ಕಮ್ಮ ಆತಿತ್ತಂದ್ರ ಬಿಡ್ರಿ, ಕಮ್ಮಾಲಿ ಮತ್ತೊಮ್ಮೆ ಬರ್ರಿ.
ಹಾ. ಹೊಳ್ಳಿ ಬಿಡಿ.
ಮತ್ತೊಮ್ಮೆ ಇಂಜೆಕ್ಷನ್ ಕೊಟ್ಟು ಕಮ್ಮಾಲಿ ಮತ್ತೆ ಬರ್ರಿ, ಸಲೈನ್ ಹಚ್ಚ, ಸಲೈನ್ ಹಚ್ಚದ ಬಳಕ ಡೈರೆಕ್ಟ್ ಆಪರೇಷನ್ ಮಾಡ್ತೀರಿ ಏನು ಮೀಟ್ ಹಿಂಗ ಅನಾವ.
ಹೆಂಗ ಅನ್ನೋದಿಲ್ಲವ?
ಆ ಹ್ಯಾಂಗ ಗೊತ್ತೇನು?
ಹೆಂಗ್ರಿಪ್ಪ?
ನಿನಗೆ ಎಲ್ಲಿ ಬ್ಯಾನ್ ಅದ?
ಅಲ್ಲೇ.
ನಿನಗೆ ಎಲ್ಲಿ ಬ್ಯಾನ್ ಅದ?
ಹಾ.
ನಿನಗೆ ಎಲ್ಲಿ ಬ್ಯಾನ್ ಅದ? ನಿನಗೆ ಎಲ್ಲಿ ತೊಂದರೆ ಅದ?
ಹೌ.
ನಿನಗೆ ಯಾವಲ್ಲಿ ಗಾಯ ಆಗ್ಯದ?
ಹಾ.
ಒಂದ್ ಕಪ್ ದಾರು ಕುಡ್ತಾನ್ರಿ ಕೋರ.
ಹೌದು.
ಕುಡಿದು ನಿನಗೆ ಮೊಳಕಾಲ ಗಡ್ಡಿ ಹಿಡಿದಿತ್ತ ಹೇಳಿ ಮೊಳಕಾಲೇ ಕೊಡ್ತಾನೆ ಇಂಜೆಕ್ಷನ್.
ಹಾ ಹಾ. ಬರಾಬರಿ ಅದ.
ನಿನಗ ಕೈ ನೋವಾಯ್ತಂದ್ರ ಕೈ ಕೊಡ್ತಾನ.
ಹಾ.
ಸೊಂಟ ನೋವಾಯ್ತು ಸೊಂಟಿ ಕೊಡ್ತಾನ.
ಹೌ.
ನಿನ್ ಕಿವಿ ಬ್ಯಾನ್ ಆಯ್ತು ಕಿವಿಗೆ ಹೊಡಿತಾನ.
ಗಂಟ್ಲ.
ಎಲ್ಲ ಗಂಟ್ಲು ಬ್ಯಾನ್ ಗಂಟ್ಲಾಗ ಕೊಡ್ತಾನ. ಕಣ್ಣು ಬ್ಯಾನ್ ಆಯ್ತು ಕಣ್ಣಾಗ ಇಂಜೆಕ್ಷನ್. ಒಂದ್ ಇಂಜೆಕ್ಷನ್ ಹೊಳ್ಳಿ ಅವ್ರ ಪೈರಿಗೆ ಇರುವುದಿಲ್ಲ.
ಎಲ್ಲಿ ಕಡದಿರ್ತ ಅಲ್ಲೇ ತುರ್ಸ್ಕೋಬೇಕು.
ಎಲ್ಲಿ ಬ್ಯಾನ್ ಇಲ್ಲ ಅಲ್ಲಿ ಇಂಜೆಕ್ಷನ್ ಹೊಡಿತಾರ ಪರಾಡ್ಕರ್ ಡಾಕ್ಟರ್.
ಹೌದ್.
ಸೊಲಾಪುರ್ ರೆಕಾರ್ಡ್ ಒಂದು.
ಹೌದ್.
ಅವನೇ ಹಾಡಿಗೆ ದವಾಖಾನಿಲ್ಲ, ಒಟ್ಟ ಒಂದು ಕೋಲಿನೇ ಅದು.
ಹೌದ್.
ಸುರೇಶ್ ಮಾಸ್ತರ, ಊರ್ನ್ಯಾಗ ಗುಳಿಗೆ ಇಂಜೆಕ್ಷನ್ ಸಲಹೆ ಹಚ್ಚಿ ಆಪರೇಷನ್ ಮಾಡ್ಬೇಕಲ್ಲ ನಾವಲ್ಲ.
ಹಾ. ಆಹಾ.
ನಿನ್ನ ಒಟ್ಟಿಗೆ ಒಮ್ಮೆ ಹೇಳಿ ಬ್ಯಾನ್ರಿ ಏನ್ ಹೇಳ್ತದ ಅಲ್ಲಿ ಒಟ್ಟು.
ನಿನಗೆ ಎಲ್ಲೇರೆ ಬ್ಯಾನರ್ ಹಿಂದದೋ ಮುಂದದೋ ನಡುವದೋ ಎಲ್ಲಿ ಹೇಳ, ಅಲ್ಲೇ ಮಾಡಿಬಿಡ್ತೇವೆ.
ಹಾ, ಒಮ್ಮೆ ಇಂಜೆಕ್ಷನ್ ಕೊಟ್ಟ ಹೊಳ್ಳಿ ನಮ್ಮ ಪೈರಿಗೆ ಬರುದಿಲ್ಲ ನೀ.
ಹಾ.
ಅದಕ್ ಬಾಳ ಮಾತಾಡೋದು ಇದು ಯಾಕೆ ಹೇಳೋದು?
ಯಾಕೆ ಹೇಳೋದು?
ಲಂಗ ಲುಂಗಿ ಕತ್ತಿ ಹೇಳಿದ್ರು.
ಹಾ, ಲಂಗ ಲುಂಗಿ ಕತೆ.
ಲಂಗ ಲುಂಗಿ ಕತ್ತಿ ಹೇಳಿದ್ರು.
ಹಾ.
ಸುರೇಶ್ ಮಾಸ್ತರ್ ಅವ್ರ, ಹಿಂಗ ಯಾಕೆ ಮಾತಾಡ್ತೀರಿ ನೀವು ಅಂತ ನಾನ್ಸ.
ಆಹಾ. ಅವ್ರು ಈ ಸರಿ ಹೆಣ್ಣು ಮ್ಯಾಲ ಅಡ್ಡಾಡಿ ರೂಢಿ ಬರ್ತದ ಅವ್ರಿಗೆ. ಆ ಲಂಗ ಇಲ್ಲಿ ಹೇಳೋರಿ ಅವರು.
ಇರ್ಲಿ, ಬಾಳ ಮಾತಾಡೋದು ಬೇಡ.
ಹೌ.
ಇನ್ನೊಂದ್ ಮಾತು ಹೇಳ್ಯಾರ.
ಏನ್ ಮಾತ?
ಯರಗಟ್ಟಿ ತಾಲೂಕು, ಜಿಲ್ಲಾ ಬೆಳಗಾವ್ ಅಂತ.
ಆ.
ಮುಗುಳ್ಯಾಳ ಸುಮಿತ್ರ ಅಕ್ಕ ಅಂತ.
ಆಹಾ.
ಸುಮಿತ್ರ ಅಕ್ಕನ ಗಂಡಿನ ಮನ್ಯಾಗ ತಾಲೀಮ್ ಹೊಡೆದಿದ ಮಗ ನಾ ಇದ್ದ.
ಓ.
ಆ ಸುರೇಶ್ ಮಾಸ್ತರ್ ಅವ್ರ, ಯಾರ್ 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 ಮುಂದೆ ಹೇಳಾಕತ್ತೀರಿ ಮಾತ?
ಓ. ಆ ತರ್ಕ ವಿರುದ್ಧ.
ಆ ನಿಮಗ ಸುಮಿತ್ರ ಅಕ್ಕನ ಗಂಡಿನ ಮನೆಯಾಗ ನೀವು ತಾಲೀಮ್ ಹೊಡೆದಿರ್ಬೇಕು. ಈ ಕಡೆ ಹೊಟ್ಟೆ ಹುಡುಗರು ಮಾಡಿ ನಮ್ಗ.
ಆಹಾ.
ಆ
ಎಂತದ್ರಿ?
ನಿಮ್ ಜೋಡಿ ಚೊಡ್ಡಿ ಹಾಕಿ ಕುತ್ತಿ ಹಿಡಿದು ಬಂದ್ರೆ ನಮ್ಗ ಯಾವಾದ್ರ ಗರಡಿನ ಮನಿ ನೆಳ ಬಿದ್ದಿರ್ಬೇಕಲ್ಲ ನಮ್ಗ.
ಹಾ ಹಾ, ಚಟ್ಟಿನ ಮನೆ ಬಿದ್ದದ ಅಟ್ಟೆ ಅಲ್ಲ.
ಯಾಕಡೆ ಮಾತಾಡ್ಲತ್ತೀರಿ?
ಹಾ, ಸೀದಾ.
ನಮಗೂ ಹಾರ ನಾವ್ ಹೇಳೋದ ಹೇಳೋದು ಬಹಳ ಬಲತನ ಇಲ್ಲ.
ಹೌದ್.
ದೈವ ಮಾತಾಡ್ಬೇಕ ಮಾತ.
ಹಾ.
ದೈವ ಮಾತಾಡ್ತಿಲ್ಲ.
ಹೌದ್.
ನೀ ತಾಲೀಮ್ ಹೊಡೆದಿದ್ದಕ್ಕ, ನೀ ಹಾಲು ಕುಡಿದಿದ್ದಕ್ಕ ಅದು ಸಾರ್ಥಕ ಐತಿ.
ಆಹಾ. ಮತ್ತೆ ಚಪ್ಪರ್ಸ್ಬೇಕು ನೀನ್ ಡುಬ್ಬ.
ಹಾ, ನಿಂದಿನ ಹೇಳೋಣ ಇದು ಒಂದು ಲೆಕ್ಕತ್ತಾರ.
ಹಾ ಹಾ.
ಇದು ಹ್ಯಾಂಗ ಆತದ ಹೇಳ್ಯಾರು.
ಹೆಂಗ ಆಗ್ತದ್ರೀಪ?
ಒಬ್ಬ ಎಲ್ಲಿಂದ ಒಬ್ಬ ಕುಸ್ತಿ ಹೋಗಿರತ್ರಿ.
ಹಾ ಹಾ.
ಕುಸ್ತಿ ಹೋಗ್ಯಾರ, ಅದನ್ನ ಮಾತು ಹೇಳಿ ಕ್ಯಾರಿ ಹಾಡದ.
ಆಹಾ.
ಒಬ್ಬ ಕುಸ್ತಿ ಎದ್ದಿದ್ದ ಹೋಗಿದ ಸುರೇಶ್ ಮಾಸ್ತರ್.
ಹೌದು.
ಮಾಸ್ತರ್ ಮನ್ಯಾಗ ಯಾರು ಹೇಳ್ರು?
ಆಹಾ.
ಎರಡ್ ನಮ್ ಸೊನ್ಯಾಳ ಗೌಡ್ರು ಹೇಳ್ತ್ರಿ ಕತಿ.
ಬಸವನಂಗ. ಏನ್ ಹತ್ರಿಪ್ಪ?
ಎರಡ್ ಹೆಣ್ಣು ಕುಸ್ತಿ ಆಡಿ ಕುಸ್ತಿ ಹೋಗದ್ ಬಂದ.
ಹಾ.
ಅದು ಸಟ್ರ ಪಟ್ರ ಗಡಿ ಇತ್ತು, ಕುಸ್ತಿ ಹೋಗದ್ ಬಂದ್ರಿ.
ಹೌದಾ ನೀವು ಬಸ್ಸು?
ಬರಾನ ಬಂದ್ ಕೇಸಿದ್ರ ಮನ್ಯಾಗ ಬಂದ್ ಹೆಣ್ಣಿಗೆ ಅಡಗತ್ತ.
ಆಹಾ.
ಏ, ಇದು ಕುಸ್ತಿ ಹೋಗದ್ ಬಂದೆ ನಂದರ್ಗ್ಯಾಗ ವೀರಾಪುತ್ತ ಜಾತ್ರ್ಯಾಗ.
ಹಾ. ಹಾ.
ನನಗ ಆರ್ತಿ ತಗೊಂಡದು.
ಆಹಾ.
ಆಕೆ ನಾವು ಹೆಣ್ಮಕ್ಳಂದು ಕುಸ್ತಿ ಹೋಗ್ಯಾನ ಮಾರಿ ನೋಡಿ ಒಂದಂದ್ರಿ.
ಹಾ.
ನನಗ್ ಗೊತ್ತಿಲ್ಲ.
ಆಹಾ, ಇಲ್ಲೇ ನಮ್ಮ ನೋಯಿದಾಗದಲ್ಲಿ ಅಲ್ಲೇ ನೋಯ್ತಾನಂತಾರ ಅವ್ರು.
ಲಗ್ನಾಗ 10-20 ವರ್ಷ ತನಕ ನೋಡ್ಕೊತ ಬಂದಿನಿ, ಎಲ್ಲ ಕುಸ್ತಿಯಾಗ ನೋಡ್ಕೋತೆ ಬಂದಾನ, ಹಿಂದೆ ಹೆಂಗ ಇರ್ತಾನೆ ಅಂತೇಳಿ ಆರ್ತಿ ತರಲಿಲ್ಲ.
ಹೌದು.
ನಾವು ವಾರ ಹೆಂಗ್ ಕಿಸಿದ್ರು ತಮ್ಮ ತೆಗೆದು ಹತ್ತದು.
ಆಹಾ.
ಏ ಸುರೇಶ್ ಮಾಸ್ತರ್ ಯಾರಾದ್ರಿ?
ಯಾರಂದರಿಪ್ಪ?
ಏ ಹೆಣ್ಮಕ್ಳು ಕೈದಿಂದ ತೊಳಗ್ರಿ ಆರ್ತಿ ಅನು.
ಆಹಾ.
ಯಾಕ ಅದಕ್ಕೆ ಬಾ ದೊಡ್ಡ ಮಾತಂತೆ. ಮನ್ಯಾಗ ಹೋಗಿ ಅಂಗಡಿ ಮೇಲೆ ಹೋಗಿ ಕೇಸಿದ್ರ ಎಲ್ಲಾ ಆರ್ತಿ ತುಂಬಿ ಬತ್ತಿ ಹಚ್ಚಿ ದೇವಿಗೆ ಹಚ್ಚಿ ಕೇಸಿದ್ರ ತಂದು ಮಾಡಿ ಗಣಪತಿ ಮಾಡ್ದಾಗ ಇಟ್ಟು ಕೇಸಿದ್ರ ಅದ ಗಣಪತಿ ಮಾಡ್ದಾಗ ಇಟ್ಟು ಹಿಂಗ್ ಹಿಂಗ್ ಗೋಣಾಗ ಎಡ್ಸಲ್ಗತ್ತ.
ಬೆಳಕಾಕ. ಹಾ. ಹಾ.
ಇಂಥ ಮಂದಿ ಮಾಡ್ದಾಗ ಆರ್ತಿ ಇಟ್ಕೊಳ್ಕೊಳ್ ಮಂದಿ.
ಹೌದ್.
ಅದಕ್ಕಿರ್ಲಿ, ನಿಮಗ್ ಗರಡಿನ ಮನ್ಯಾಗ ನಿಮ್ಮ ಸುಮಿತ್ರಾಕ ತಾಲಿ ಹೊಡ್ಸಾಡಿಲ್ಲೋ?
ಹಾ. ಆಹಾ.
ನೀವು ಸುಮಿತ್ರಾಕ ತಾಲಿ ಗರಡಿನ ಮನೆ ತಾಲಿ ಹೊಡೆದಿಲ್ಲೋ?
ಹಾ.
ಏ ತಕರಾರಿಲ್ಲ, ಹೊಡಿಬೇಕಾ ಹಿನ ತಾಲಿ ಹೊಡಿ, ನಾವು ಅಡ್ಯಾಡ್ತಿಲ್ಲ.
ಅಡೇ. ಆಹಾ.
ನಾವು ಹೊಡೆದು ಬಂದೇವು, ಅದನ್ನು ನಿನಗೆ ಎಚ್ಚರಿರ್ಲಿ.
ಆಹಾ.
ನಮಗೆ ಯಾರು, ನಾವ್ ಯಾರು ಗರಡಿನ ಮನ್ಯಾಗ?
ಯಾರಿಪ್ಪ?
ಜಗತ್ತಕ್ಕೆ ಕೂಂದ ನಾವು ಹೇಳುದಲ್ಲ, ನಾವ್ ಹೇಳು ಮಾತು ದೊಡ್ಡ ಮಾತಲ್ಲ.
ಆಹಾ.
ಯಾರು ಗರಡಿನ ಮನೆ ತಾಲಿ ಹೊಡೆದೇವಿ, ಯಾ ಗಿಡದ ನೆರಳದೊಳಗಿದ್ದೇವಿ, ಯಾ ಗಿಡದ ಹಣ್ಣು ತಿಂದು ಈ ಲೆಕ್ಕಕ್ಕೆ ಬಂದೇವ ಅನ್ನೋದು ಜಗತ್ತಿಗೆ ಗೊತ್ತದ.
ಹೌದು ಹೌದು. ಆಹಾ. ಹೌದು. ಹೌದ್.
ನಾ ಹೇಳೋದು ಬೇಕಾಗಿಲ್ಲ.
ಹೌದು.
ಅದಕ್ಕೆ ಬಹಳಷ್ಟು ಮಾತು ಹೇಳಾರ್ದೆ ಯಥಾ ಪ್ರಕಾರವಾಗಿ ನಮ್ಮ ಸತ್ಯ ಧರ್ಮ ಮಾಡಿರ್ತಕ್ಕಂಥ ಪೋಡಲಿಗಳನ್ನ ಒಂದು ನಾಲ್ಕು ನುಡಿ ಒಳಗೆ ಹಾಡಿ ಹೇಳ್ತೀವಿ.
ಹೇಳಾದೆ. ಆಹಾ.
ಟೈಮ್ ಬಾಳ ಆಗ್ಯದ. ಏನು ಮಾತ ನೀವು ಮನಿ ಕಡೆ ಹೋಗಿ ದನಕರ ನೋಡಿ ಎಲ್ಲ ಮಾಡಿ ಕಿಸಿ ಮತ್ತ ಮತ್ತ ಹೊಳ್ಳಿ ಬರ್ಬೇಕಾಗ್ಯದ.
ಹೌದು.
ಇಲ್ಲಿ ಸಕ್ನಾಳ್ ಗುರ್ಲಿಂಗ್ ಮಾಸ್ತರ್ಗ ಮತ್ತು ನಮ್ಮ ಮಾಳವ ಅಣ್ಣಗ ಹಾಡವ ಜಿದ್ದಾ ಜಿದ್ದಿನ ಹಾಡವ, ಒಳ್ಳೆ ಹುರುಪಿನ ಗಡಿಗಳು ಎರಡು ಕೂಡ್ಯಾವ.
ಹೌದ್. ಹೌದು.
ಚಂತಾನ ವಿಷಯ ಕೇಳಿದ್ರಿ, ಚಂಜಿಕ್ ಬ್ಯಾರೆ ಸೇವೆ ಇರ್ತಾವ.
ಆಹಾ.
ಸಂಜಿಕ ನೀವು ನೋಡ್ರಿ ಅವ್ರಿಗೆ ಹಂಗ ಈಗ ಏನ್ ಬೇಕಾಗ್ಯದ ಅಡಿಗೆ ಉಂಡಿರಿ.
ಹೌದು.
ಏನ್ ಬ್ಯಾರೆ ಯಾನ್ರಿ ರಾತ್ರಿ ಖಾರ್ ಖಾರ್ ಉಣೋರಿದ್ರ ಖಾರ್ ಖಾರ್ ಹೇಳಿ ಗುರ್ಲಿಂಗ್ ಮಾಸ್ತರ್ಗ.
ಆಹಾ, ಹುಗ್ಗಿ ಉಂಡಿರಿ ಈಗ.
ಅದಕ್ಕೆ ಬಹಳಷ್ಟು ಮಾತು ಹೇಳಾರ್ದೆ ಯಥಾ ಪ್ರಕಾರವಾಗಿ ಖ್ಯಾಲಿ ಹಾಡಿ ನಮ್ಮ ಮಂಗಳಾರತಿ ಮಾಡ್ಲಿಕ್ಕೆ ನಮ್ಗೆ ಅನುಮತಿ ಕೊಡ್ಬೇಕಂತ ಹೇಳಿ ವಿನಂತಿ.
ಹೌದು. ಹಾಡಿ. ಇಲ್ಲ ಹೇಳಪ್ಪ.
ಹಾ ಹಾ, ಸಾರಿ ಸಾರಿ, ಅದಕ್ಕ ನಮಗ್ ಹೋಗಕ್ ಅನುಮತಿ ಮಾಡ್ಕೊಡ್ಬೇಕು ವಿನಂತಿ.
ಹೌದು.